ತಾರುಣ್ಯ, ತಾರುಣ್ಯ,
ಅಮ್ಮಂಗೇನು ವಿಷಯ ಹೇಳ್ಬಾರ್ದು. ಆ ಬಾಮ್ಮ.
ನಾಚಡಿ ಅದೆತ್ತಕ ಎತ್ತಗಪ್ಪ ನಿನ್ನಿನ ನಾನು ಜಿಜಿ ಮಾಡ್ಬಿಟ್ಟಿದ್ನೆ, ನೀನು ಎತ್ತದಾಗ ಬಂದೆ?
ಏ ನಾನು ಹಂಗೆ ಬಂದ್ಬಿಟ್ಟೆ ಅಮ್ಮ.
ಹೌದಾ? ಏನಂತೆ ನಿಮ್ಮ ಲಪ್ಪನ?
ಪಪ್ಪಾಗೆ ತಾತ ಹತ್ರ ಒಂದು ಇಪ್ಪತ್ತು ಲಕ್ಷ ದುಡ್ಡು ಇಸ್ಕೊಡ್ಬೇಕಂತೆ. ಹ್ಞೂ
ಆದಳಮ್ಮ, ಆ ತೆತ್ತ ಮಾತ್ರ ಆಗಲ್ಲ. ನಮ್ಮ ಲಪ್ಪನ ಹತ್ರ ಇಪ್ಪತ್ತಲ್ಲ ಇಪ್ಪತ್ತು ಪೈತಾಯ್ ಕೊಡಲ್ಲ ನಾನು, ಬಿದಿಲ್ಲ ಅವನು. ಹ್ಞೂ
ಅಮ್ಮ, ಪಪ್ಪನ ಕೆಲಸದಿಂದ ತೆಗ್ಸಾಕ್ಬಿಡೋಣ.
ಅಯ್ಯೋ ಬೇಡ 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 ಬೇರಮ್ಮ ಅಂದೆಲ್ಲಮ್ಮ, ಬೇಡ ಮುಂಚಿಕ ನೋವು ಮಕೊಂಬತ್ತಾನೆ. ಹ್ಞೂ ಬೇಡ, ಎಲ್ಲೋ ತೆಚ್ಚಕ್ ಹೋಗಿ ಅಲ್ಲಿ ಬನ್ನಿ, ಇಲ್ಲಿ ಕದಿಡಮ್ಮ, ತೆತ್ತದಿಂದ ತೆತ್ತದ ಬೇರಮ್ಮ. ಆಮೇಲೆ ಏನ್ ಮಾಡ್ತಾನೆ? ಅಯ್ಯೋ ಉತ್ತನಾಗೋಗ್ಬಿಡ್ತಾನೆ ಅಷ್ಟೇ. ಬೇರೆ ಆ ತೆತ್ತ ಮಾತ್ರ ಮಾರೋದು ಬೇರಮ್ಮ. ಎಲ್ಲ ನಾವು ಓದ್ತಾನೆ ಬಿರು, ನಮ್ಮ ಲಪ್ಪನ ತೊತ್ತಿಡ ಬಿತ್ತನಾಗ ಕಳ್ಳಿ ಅವನು. ಹ್ಞೂ ಅದು ನಮ್ಮ ಲಪ್ಪನ ತೊತ್ತಿಡ ಬಿತ್ತೆ ಅದು. ಹ್ಞೂ ಆ ಬಿತ್ತನಾಗ ಬತ್ತಲ್ಲಿ ತುಮ್ನೇಡು ಇಪ್ಪತ್ತು ಲಕ್ಷ ಬೇಕಂತ, ಇಪ್ಪತ್ತು ಲಕ್ಷ ತೊತ್ತಿಡಿ ಇವತ್ತ ಬಂಬುರು ಅಂತೇಳು. ಓಹೋ ಅಂಗಡೆ ಈ ಮನೆ ತೋಟ ಎಲ್ಲನೂ ತೊತ್ತು ಬಿಲ್ಲಿ, ಆಮೇಲೆ ನಮ್ಮ ಲಪ್ಪನ ಇಪ್ಪತ್ತು ಲಕ್ಷ ತೊತ್ತಾನೆ. ಹ್ಞೂ ಎಂತವನ್ನೋರು.
ಅಮ್ಮ, ಪಪ್ಪ ವಿಷಯದಾಗೆ ನೀನು ತುಂಬ ಸ್ಟ್ರಿಕ್ಟ್ ಆಗಿರ್ಬೇಕಮ್ಮ, ಇಲ್ಲ ಅಂತಂದ್ರೆ ಅಷ್ಟೇ. ಇನ್ನ ಪಪ್ಪ ಇನ್ನೂ ಆಟ ಜಾಸ್ತಿ ಆಡ್ತಾರೆ.
ಏ ನಾನು ಹೆಂಗೆ ತಿತ್ತಾಗಿತ್ತೀನಿ ಅಂತ ನೋಡ್ತಾ ಇರು ನೀನು. ಹ್ಮ್ ಬನ್ನಿ ಇಡು, ಬನ್ನಿ ಬನ್ನಿ.
ಎಲ್ಲೋಗ್ತಾ ಇದೆಯಮ್ಮ?
ಓ ತಾಮಚಮ್ಮ, ತಾಮಚಮ್ಮ,
ನನಗೆ ಗೊತ್ತು, ನನಗೆ ಗೊತ್ತು, ಒಂದು ದಿವಸ ಮನೆಯೊಳಗಿಲ್ಲ ಅಂತಂದರೆ ಸರಸ್ವತಿಗೆ ನಾನು ಬಿಟ್ಟಿರೋಕ್ಕಾಗಲ್ಲ ನೋಡು. ಅದಕ್ಕೆ ಬಂದವಳೆ ನಾನು ಹುಡ್ಕೊಂಡು. ಹ್ಞೂ ನೋಡ್ದಾ ನನ್ನ ಮೇಲೆ ಎಷ್ಟು ಪ್ರೀತಿ. ಬಾ ಬಾ, ನೀನು ನಿನ್ನ ಒಂದಷ್ಟು ಆಟ ಆಡಿಸ್ತೀನಿ.
ತಾಮಚಮ್ಮ
ಲೇ ಬಾರೆ. ಆಯ್ತೇನೆ ಕೆಲಸ ಇಲ್ಲ, ಏನು ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ?
ತತ್ತ ಇಲ್ಲಿ ನಿಂಕ ಏನೋ ಹೇಳಕ್ಕಂತ ಬನ್ನಿ ನಮ್ಮ ನಾನು ಬೇಜಾಡ ಮಾಕಬೇಡ.
ಅಯ್ಯೋ ಅದೇನು ಹೇಳಿ.
ಇತ್ತಿನಿಂದನು ನಮ್ಮ ತಾತಗಿಂದ ನಮ್ಮ ಲಪ್ಪನವ್ರು ಕೊತ್ತಿರೋ ತಾತ ನಮ್ಕ ಅಡಗಿಂದ ನೀರು ಬಿಟ್ಟ ಇರಲ್ಲ ನಾವು, ನಿಮ್ದು ಬೋಳು ನಿಂತು ಆಯ್ತಲ್ಲ, ಅದಕ್ಕೆ ಇವತ್ತಿಂದ ನೀರು ಬಿಡಕ್ಕಾಗಲ್ಲಮ್ಮ. ನಾನು ತೇಳಾಚು ತಾಡುನೆ ಹೋಗಿ ಪೈಪುಳೆಲ್ಲ ತಿತ್ತಾಕ್ತೀರಿ ಆಯ್ತಾ? ನೀರು ಬಿಡಕ್ಕಾಗಲ್ಲ, ಬೇಜಾರು ಮಾಕಂಬ್ರಿ. ನಾವು ಏನನ್ನ ಬೆಲೆಗ್ಲಿಕ್ಕನ ನಮ್ಕ ಜೀವನಕ್ಕ ಬೇಕಲ್ಲಮ್ಮ, ನಮ್ಗೆ ಯಾಡವಡೆ ದುಡ್ಕೊಂಡು ತನ್ನ ಕೊಡು. ಅದಕ್ಕೆ ನಾವು ಏನ ತಿತ್ತಿತ್ತಾಗೆ ಬೆಲೆಗ್ಲಿಕ್ಕನ ಅಂತ ಏನ್ ಬೇಜಾರು ಮಾಕಂಬ್ರಮ್ಮ.
ಲೇ ಅದ್ಯಾಕೆ ಇದ್ದಂಗೆ ತಿಕ್ಕಿದಂಗೆ ಹೆಂಗಂತೀಯ? ಬೆಳೆ ಇಕ್ಕಿದ್ರಲ್ಲೇ ನೀರು ಬಿಡಲ್ಲ ಅಂತಂದ್ರೆ ನಮಗೆ ಹೆಂಗೆ?
ಮೋ ಇವಾಗ ಎಂದು ಮಳೆಗಾಲ ಅಲ್ಲ? ಹಾ
ಹಂಗೆ ಮಾಡಬೇಡಲೇ. ಅಯ್ಯೋ ಎಂಥ ಕೆಲಸ ಆಗೋಯ್ತಲೇ, ಹಂಗೆ ಮಾಡಬೇಡ. ಈ ಬೆಳೆಕನ ನೀರು ಬಿಡೆ, ಇನ್ ಮೇಲೆ ಬೆಳೆಗ್ಲಿಕ್ಕೆ ಹೋಗಲ್ಲ, ನೀರಿಲ್ಲ ಏನೂ ಇಲ್ಲ. ಇನ್ನು ನೀನು ನೀರು ಬಿಡಲ್ಲ ಅಂತ ಇದೆಯಾ? ಈ ಬೆಳೆಕನ ಹಂಗೆ ಬಿಡೆ.
ಇಲ್ಲಮ್ಮ, ಇಲ್ಲ ಇಲ್ಲ, ನಾ ಬಿರಕ್ಕಾಗಲ್ಲಮ್ಮ, ಬೇಜಾರು ಮಾಕಂಬರ ನೀನು. ಹ್ಞೂ ನಿಮ್ಮ ಇಷ್ಟ, ನೀವೇನ ಮಾರ್ಕರ್ರಿ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬನ್ನಿರಿ. ನಮ್ಗೂ ಜೀವನ ನೆರಿಬೇಕಲ್ಲಮ್ಮ, ಏನು ಯಾವಾಗಲೂ ನಮ್ಮ ಅಪ್ಪನವ್ರು ಕೊತ್ತಾರೆ ಅಂತ ಅವ್ರ ಹತ್ರ ನಾವು ಕಾಯ್ಕೊಂಡಿರಕತ್ತದ? ಹಾಂ
ಅಯ್ಯ, ಕೈ ಕಾಲು ಗಟ್ಟಿಗೆ ಇಲ್ಲ, ದುಡ್ಕೊಂಡ್ ತಿನ್ನಕ್ಕಾಗಲ್ಲ. ಏನು ಅವ್ರು ಕೊಡೋದಕ್ಕ ನಾವು ಕೈ ಅಡ್ಡದ? ತೂ, ಒಬ್ರ ಹತ್ರ ಹೋಗಿ ಒಂದು ರೂಪಾಯಿ ಕೇಳ್ಬೇಕಂದ್ರೆ ನಂಗೆ ಇಷ್ಟು ವಯಸ್ಸಾಗಿ ಬೇಜಾರಮ್ಮ. ಬೇಜಾರಂದ್ರೆ ಬೇಜಾರು.
ಅಯ್ಯೋ ನೀನೇನೋ ಹಿಂದಂತೀಯ, ಒಬ್ಬೊಬ್ಳು ಇತ್ತಾಳೆ, ಒಬ್ಬೊಬ್ಬ ತನ್ನೋರ್ ಕೂಡ ದುಡ್ಡಿಗೆ ಆಟೆ ಬರ್ತಾಳೆ. ಹ್ಞೂ, ತನ್ನೋರ್ ಹತ್ರನೇ ದುಡ್ಡು ಬೇಕು ಬೇಕು ಅನ್ನೋದು.
ಅಯ್ಯ, ಕಂಡೋರ್ ಕೊಡೋ ದುಡ್ಡು ಎಷ್ಟು ದಿನ ಇರ್ತದೆ? ನಾವು ಕಷ್ಟಪಟ್ಟು ಸಂಪಾದನೆ ಮಾಡಬೇಕು.
ಬೇಜಾರು ಮಾಕಂಬರಮ್ಮ ತಾಮಚಮ್ಮ, ಬೇಜಾರು ಮಾಕಂಬರ. ಇವತ್ತು ಪೈಪಲ್ಲೆಲ್ಲ ತೆದಾಬಿತ್ತೀರಿ ನಾವು. ತೆದಾಬಿತ್ತ ಏನನ ಬೆಲೆಲಿತ್ತೀರಿ, ನಮ್ಮ ತಿತ್ತನು ನಮ್ದು ಅದನ್ನು ಎಲ್ಲ ಇತ್ತಡೆ. ಅವಳು ಸಹಾಯ ಮಾಡ್ತಾರೆ, ಏನನ ಬೆಲೆಲಿತ್ತೀರಿ. ನಮ್ ಕ್ಯಾಡು ಇಲ್ಲಮ್ಮ. ಇವತ್ಕ ಮೂರು ದಿನ ಆಯ್ತು ನನ್ ಗನ್ ಹೋಗ್ಬಿಟ್ಟು.
ಲೇ, ಹಂಗೆಲ್ಲ ಅನ್ಕೂಡ್ದೆ.
ಅಯ್ಯೋ ನಿನ್ ತೆತ್ತ ನೋಡು ತಾಮಚಮ್ಮ, ತೆತ್ತ ನೋಡು. ಒಳ್ಳೆಯವ್ರ್ಕ ಒಳ್ಳೇದ್ ಮಾರಣ, ತೆತ್ತೋರ್ಕ ಬೇರೆ ಬಿಡು. ಯಾಕ ನೀನ್ ಬೇಜಾರು ಮಾಕಂತೀಯ? ತಡೆ, ನಾನು ಓದ್ತೀನಿ.
ಲೇ, ಬೆಳೆ ಅರ್ಧಂಬರ್ಧಂ ಬಂದದೆ, ಅದಕ್ಕೆ ನೀರು ಬಿಡಲ್ಲ ಅಂತವಳೆ. ಏನೋ ಮಾಡೋದು? ಎಲ್ಲನೋ ಒಂದಷ್ಟು ದುಡ್ಡನ್ನ ಸರ್ ಮಾಡುವ, ಆ ಬೋರನ ಹಾಕ್ಸನ.
ಬೋರ್ ಹಾಕ್ಸ್ಬೇಕಂದ್ರೆ ಸುಮ್ಮನೆ ನಮ್ಮ ಮೂರಿಂದ ನಾಲ್ಕು ಲಕ್ಷ ಬೇಕು, ಎಲ್ಲಿಂದ ತರೋಣ?
ನೋಡಪ್ಪ, ಎಷ್ಟು ನೀರು ಬರ್ತವೆ. ಆ ನೋಡು, ಬಿಡಲ್ಲ ಅಂತ ಹೇಳ್ತಾವಳೆ. ಒಳ್ಳೆ ಕತೆ ಆಯ್ತಲ್ಲಪ್ಪ ನಮ್ಗೆ. ಅದು ಬಿಟ್ಟರೆ ಇನ್ನೇನಾದ ಜೀವನ? ಇವನು ರಾಜನ ಅಡುಗೆಗಳಾಗ ಸಂಪಾದನೆ ಮಾಡಬೇಕು, ತಂದು ಹಾಕ್ಬೇಕು. ಹಾಂ, ಏನೋ ಆಡ್ದಾಗ ನಮ್ಮ ಕೈಲಾಗದ ಅಷ್ಟು ಬೆಳಗ್ಲಿಕ್ಕೊಂಡು ಜೀವನ ಮಾಡ್ತಾಯಿದ್ರಿ. ಇವತ್ತು ಅದಕ್ಕೂ ಕಲು ಬಿತ್ತು. ಏನು ಮಾಡೋದು? ಎಲ್ಲನೂ ಕಳ್ಳಿ ಬಿಡು, ಹೆಂಗೂ ನಿಂಗೆ ಸಂಬಳ ಬರ್ತದಲ್ಲ, ಸಂಬಳದಾಗೆ ಜೀವನ ಮಾಡಿದ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಅವ್ರು ನೀರು ಬಿಡಲ್ಲ ಅಂದ್ರೆ ನಾವು ಕೈ ಕಾಲು ಇಟ್ಕೊಳಕ್ಕಾಗ್ತದ? ಸಂಬಳ ಒಂದು ರೂಪಾಯಿ ಖರ್ಚು ಮಾಡಬೇಡಪ್ಪ, ಸಂಸಾರ ಅದೇ, ಮನೆಗ ಬಸ್ರಂಗ್ಸ್ ಬೇರೆ ಅವಳೆ, ನೋಡ್ಕೊಂಡು ಖರ್ಚು ಮಾಡು.
ರೂಪ ಅದು ಬರ್ತದಲ್ಲ ಸಂಬಳ.
ರೂಪದ್ ಬಂದ್ರೆ ಅವ್ರ ಗಂಡವ್ರ ಮನೆಗೆ ಹೋಗ್ತದೆ, ಇಲ್ಲಿಗೆ ಹೆಂಗ್ ಬರ್ತದೆ?
ಮೋ, ನಿಕೇನು ಬುದ್ಧಿಗಿದ್ದೆ ಐತೇನಮ್ಮ? ರೂಪ ಇವಾಗ ಇಲ್ಲಿ ತಾನೇ ಇರೋದು, ಇಲ್ಲಿಗೆ ತಗೊಂಡ್ಲಿ ಬಿಡು ಸಂಬಳ.
ಇಲ್ಲಪ್ಪ, ಇಲ್ಲ ಇಲ್ಲ, ನಮಗೂ ಮಾನ ಮರ್ಯಾದೆ ಅದೇ. ನಂಗೂ ಒಬ್ಬ ಮಗನವನೇ, ಸಾಕ್ತಾನೆ ನಮ್ಮನ್ನ. ಇನ್ನು ಮಾನ ಮರ್ಯಾದೆ ಬಿಟ್ಟು ಅವಳ ಸಂಬಳನ ನಾವು ತಕೊಂಬಂದು ಖರ್ಚು ಮಾಡ್ಕೊಳಕತ್ತದೆ? ನಮ್ಮ ಮರ್ಯಾದೆ ಇರ್ತದೇನಾ? ಇರ್ತದ ಮರ್ಯಾದೆ? ಅವ್ರು ಏನು ಅನ್ಕೊಳಲ್ಲ? ಹಾಂ, ಏನು ಅನ್ಕೊಳಲ್ಲ ಹೇಳವ್ರು.
ಅಯ್ಯೋ ಭಗವಂತ, ನನ್ನನ್ನು ಕರ್ಕೊಂಡು ಹೋಗಿ ಬಂದವಳೆ ಅಂತ ನಾನು ನೋಡಿದ್ರೆ ಹಿಂಗೆ ಮಾಡಿಬಿಟ್ಟು ಹೋತಾಳೆ. ಹಂಗಾದ್ರೆ ಇವಳಿಗೆ ಗಂಡನ ಅವಶ್ಯಕತೆ ಇಲ್ಲ. ಹಾಂ, ಎಂಥ ಕೆಲಸ ಆಗೋಯ್ತು? ನಮ್ಮಮ್ಮನ ನೋಡಿದ್ರೆ ಸಂಬಳ ತಗೊಂಬ ಅಂತವಳೆ. ಅಯ್ಯೋ ಮೋ, ಆಯ್ತೇನಮ್ಮ ಅಡುಗೆ? ನಾನು ಸ್ಕೂಲ್ಗೆ ಹೋಗಿ ಟೈಮ್ ಆಯಿತು.
ಲೇ, ರಾತ್ರಿಂದ ಅನ್ನಕ್ಕೆ ಒಗ್ಗರಣೆ ಹಾಕಿದ್ದೀನಿ, ಎತ್ಕೊಂಬತ್ತೀನಿ.
ಏನಮ್ಮ?
ರಾತ್ರಿಂದನ್ನ ರಾತ್ರಿಂದ ತಂಗ್ಲನಕ ಒಗ್ಗರಣೆ ಹಾಕಿದ್ದೀನಿ, ಎತ್ಕೊಂಬತ್ತೀನಿ. ಅವಳು ರೂಪಕ ನಿಮ್ಮ ಅಪ್ಪನ ಇಡ್ಲಿ ತಂದ್ಕೊಟ್ನು, ಅವಳು ಇಡ್ಲಿ ತಿಂದ್ಲು. ನಮ್ಗೆಲ್ಲ ರಾತ್ರಿಂದ ಅನ್ನ ಅದೇ, ಎತ್ಕೊಂಬತ್ತೀನಿ. ರಾತ್ರಿಂದ ಅನ್ನ ಅದೇ, ಅದಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಆಮೇಲೆ ರೂಪಕ್ಕೆ ಇಡ್ಲಿ ತಂದಿತ್ತಲ್ಲ, ಅದ್ರಾಗ ಒಂಚೂರು ಚಟ್ನಿ ಮಿಕ್ಕದೆ, ಅದನ್ನ ಹಾಕೊಡ್ತೀನಿ, ತಿನ್ಬಿಟ್ಟು ಹೋಗು. ಮಧ್ಯಾಹ್ನಕ್ಕೆ ಹೆಂಗು ಸ್ಕೂಲಾಗೆ ಊಟ ಸಿಗ್ತದಲ್ಲ ನಿಂಕ, ಅಲ್ಲೇ ತಿನ್ನುವ.
ಅಲ್ಲಮ್ಮ, ಬೆಳಗ್ಗೆನೇ ಏನಾದರೂ ಟಿಫನ್ ಮಾಡೋಕತ್ತಾರಿಲ್ಲ? ಪಲಾವೋ ಚಪಾತಿನೋ ದೋಸೆನೋ ಹಾಂ ಏನಾದ್ರೂ ರಾತ್ರಿಯಿಂದ ಅನ್ನಕ್ಕೆ ಒಗ್ಗರಣೆ ಕೊಡ್ತೀನಿ ಅಂದ್ರೆ ಅದನ್ನ ಹೆಂಗಮ್ಮ ತಿನ್ನೋದು?
ಅಯ್ಯೋ ತಿನ್ಬೇಕಪ್ಪ, ನಾವು ಹಂಗೆ ರಾತ್ರಿ ಬೆಳಗ್ಗೆ, ಬೆಳಗ್ಗೆ ಒಂದು ರಾತ್ರಿ, ನೆನ್ನೆದು ಮೊನ್ನೆದು ಹಂಗೆ ನಾವು ತಿನ್ನೋದು. ನಿಂಗೆ ಬೇಕಾದಂಗೆ ಮಾಡ್ಕೋಕೆ ನಮ್ಮ ಹತ್ರ ಇಲ್ಲ ಸಮಯ ದಂಡಿಗೆ, ನಾನು ಇರೋದು ಹೇಳ್ತಾ ಇದ್ದೀನಿ.
ಏನಾದರೂ ರುಚಿ ರುಚಿಯಾಗಿ ಮಾಡಿಕ್ಕಮ್ಮ. ಯಾಕಮ್ಮ?
ಇವಾಗ ಸ್ಕೂಲಿಂದ ಬಂದಮೇಲೆ ಸಾಯಂಕಾಲ ಹೋಗು, ನಿಂಗೆ ಏನೇನು ಬೇಕು ಅದೆಲ್ಲ ಒಂದು ಚೀಟಿ ಬರ್ಕೊಂಡು ಎಲ್ಲ ರೇಷನ್ ಕಟ್ಸ್ಕೊಂಬ. ನಾಳೆಯಿಂದ ಏನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ, ಆಯ್ತಾ?
ನಾನು ತಂಗಳು ತಿನ್ನಲ್ಲಮ್ಮ, ತಂಗಳು ತಿಂದು ರೂಢಿ ಇಲ್ಲ. ಇಷ್ಟೊತ್ತಿಗೆಲ್ಲ ಸರಸ್ವತಿ ಏನಾದರೂ ಟಿಫನ್ ಮಾಡಿಬಿಡ್ತಾ ಇದ್ಲು.
ಅಯ್ಯೋ, ಬೇಕಾದಂಗೆ ತಂದಾಗ್ತಾ ಇದ್ದೆ, ಎಲ್ಲ ಮಾಡುತ್ತಾ ಇದ್ಲಪ್ಪ.
ನಾನು ಮನೆಗೆ ದುಡ್ಡು ಕೊಡಲ್ಲಮ್ಮ, ದುಡ್ಡು ಕೊಡಲ್ಲ ಮನೆಗೆ. ನಾನು ಎಲ್ಲ ಚೀಟಿಗಳು ಕಟ್ತೀನಿ, ಚೀಟಿಗಳು ಹಾಕ್ಕೊಂಬಿಟ್ಟಿದ್ದೀನಿ. ಒಂದು ಹದಿನೈದು ಲಕ್ಷದ್ದು ಕಾರುಣ್ಯಕ್ಕೆ ಒಡವೆ ಮಾಡಿಸ್ಬೇಕು ಅಂತ. ಮನೆಗೆ ಒಂದು ರೂಪಾಯಿ ಕೂಡ ದುಡ್ಡು ಕೊಡಲ್ಲ ನಾನು.
ಹೌದೇನು? ಹಂಗಾದ್ರೆ ಚೀಟಿಗೆ ಎತ್ಕೊಂಬಿಡ, ಎತ್ಕೊ ಯಾವ್ದಾನ ಒಂದು ಚೀಟಿ ಬೋರ್ ಹಾಕ್ಸ್ಬಿಡೋಣ. ಹ್ಞೂ, ನಿಂಗೆ ಒಂದು ಚೀಟಿಗೆ ದುಡ್ಡು ಕಟ್ಟೋದು ತಪ್ತದೆ, ಅದಕ್ಕೆ ಮನೆಗೆ ರೇಷನ್ನು ತಕೊಂಬೋದಲ್ಲ. ಒಳ್ಳೆ ಕೆಲಸ ಮಾಡಿದ್ಯಾ ನೋಡಪ್ಪ ರಘು, ಬುದ್ಧಿವಂತನಲ್ಲೇ ನಿನ್ಲೆ.
ಏನಮ್ಮ?
ಮೂರು ಚೀಟಿ ಹಾಕಿದ್ದೀನಿ ಅಂದಲ್ಲ, ಐದೈದು ಲಕ್ಷದ್ದು ಒಂದು ಎತ್ಕೊಂಬಿಡ, ಐದು ಲಕ್ಷದ್ದು ಬೋರ್ ಹಾಕ್ಸೋಣ.
ಅಯ್ಯೋ ಅಮ್ಮ, ನನ್ನ ಮಗಳಿಗೆ ಒಡವೆ ಮಾಡಿಸ್ಬೇಕಮ್ಮ ನಾನು.
ಇವಾಗ ಬೋರ್ ಹಾಕ್ಸ ದುಡಿತೀರಲ್ಲ ನಾವು.
ಅಯ್ಯೋ, ಇಲ್ದಿದ್ದೆಲ್ಲ ತಲೆನೋವು ಇಕ್ಕಣ್ಣ ಅನ್ಸುತ್ತೆ ನಂಕ. ಹ್ಞೂ, ಅಲ್ಲಿ ಕಾರುಣ್ಯನು ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಅವಳ ಹತ್ರನೂ ದುಡ್ಡಿತ್ತು. ಮನೆಗೆ ರೇಷನ್ನು ಅದು ಇದು ತರೋದು ನನ್ನ ತಲೆ ನೋವಿರಲಿಲ್ಲ. ಬಂದಿದ್ದು ದುಡ್ಡೆಲ್ಲ ನಾನು ಚೀಟಿ ಕಟ್ತೈತೆ. ಇವಾಗೇನು ನಮ್ಮ ಅಮ್ಮನ ಒಂದು ಚೀಟಿ ಎತ್ಕೋ ಬೋರ್ ಹಾಕ್ಸ್ಬೇಕು ಅಂತವಳೆ. ಇಲ್ದಿದ್ದೆಲ್ಲ ತಲೆನೋವು ತನ್ಕಣ್ಣ ನಾನು. ಹಾಂ, ಎಂಥ ಕೆಲಸ ಆಗೋಯ್ತು?
ಇಕ್ಕೊಂಬರ್ಲ ಊಟ?
ನಂಗೆ ಬೇಡ, ನಾನು ಓದ್ತೀನಿ ಸ್ಕೂಲ್ಕ.
ಹ್ಞೂ ಸರಿ ಹೋಗು, ಮಧ್ಯಾಹ್ನ ಅಲ್ಲೇ ಸ್ಕೂಲಾಗಿ ತಿನ್ಕೋ.
ಮಧ್ಯಾಹ್ನ ಏನೋ ಅಡುಗೆ ಮಾಡಿರಲ್ಲ ನೀನು?
ನಿನ್ನೆ ಶ್ರೀಮಂತಕ್ಕೆ ಹೋಗಿದ್ರಲ್ಲ, ಅಲ್ಲಿ ಸಾರು ಮಿಕ್ಕೋಗಿತ್ತಂತೆ. ಇವಳು ಲಾಸ್ಟಾಗಿ ಊಟ ತಿನ್ನಕ್ಕೆ ಹೋದ್ಲು. ಜಾಗ್ವಾರು ಒಂದು ಬಕೆಟ್ ಸಾರು ಕೆಲ್ಸವ್ರೆ. ಹ್ಞೂ, ಅದೇ ಸಾರ್ಗೆ ಅನ್ನ ಮಾಡ್ತೀನಿ.
ಏನಮ್ಮ ಬಂಗಾರ ತಿಂತಾರ, ಒಂದೊಂದು ಚೂರು ತಿನ್ನೋದು ಊಟ, ಅದನ್ನು ಮಾಡ್ಕೊಳಕ್ಕಾಗಲ್ಲ ನಮ್ಮ ನಿಮ್ಮ ಕೈಯಾಗೆ.
ಅಯ್ಯೋ, ಇನ್ನು ಮುಂದೆ ಅದು ಆಗಲ್ಲಪ್ಪ. ಇವಾಗ ಇವಳು ಬೇರೆ ನೀರು ಬಂದು ಮಾಡ್ತೀನಿ ಅಂತವಳೆ, ನಮ್ಮ ಜೀವನ ಇನ್ನು ಕಷ್ಟ ಆಗ್ಬಿಡ್ತದೆ ರಘು. ಸಾಯಂಕಾಲ ಎಲ್ಲ ಚೀಟಿ ಬರ್ಸ್ಕೊಡ್ತೀನಿ ರೂಪ ಕೇಳಿ, ನೀನು ಹೋಗಿ ಒಂದಷ್ಟು ರೇಷನ್ ಹಾಕ ಬಂದ್ಬಿಡಪ್ಪ.
ಬೇಗ ರವೆ ಏನಾದರೂ ಇದ್ದರೆ ಉಪ್ಪಿಟ್ಟು ಮಾಡ್ಕೊಡಮ್ಮ.
ನಿಜವಾಗ್ಲೂ ಇಲ್ಲಲ್ಲ ರಘು ರವೆ?
ಸರಿ ಬಿಡು, ನಾನು ಸ್ಕೂಲ್ಗೆ ಹೋಗ್ತೀನಿ.
ಅಲ್ಲ ಮಧ್ಯಾಹ್ನ ಊಟ ತಿನ್ಕೊಂಬಿಡು.
ಹ್ಞೂ ಬಿಡು.
ಅಲ್ಲ ಈ ಸರಸ್ವತಿ ಅಕ್ಕ ಇದ್ದಕ್ಕಿದ್ದಂಗೆ ಬಂದು ನೀರು ಬಂದು ಮಾಡ್ತೀನಿ ಅಂತ ಹೇಳ್ಬಿಟ್ಲು. ಅಯ್ಯೋ ಹೋಗೋಣ ಮನೆ ಹತ್ರ ಕೇಳೋಣ, ಕೇಳಬೇಕು. ಇವಾಗ ಇಕ್ಕಿರೋ ಬೆಳೆ ಅನ್ಯಾಯವಾಗಿ ಹೊರಟೋಗ್ಬಿಡ್ತದೆ. ಆ ಬೆಳೆ ಹೋಗೋರ್ಕನ ನೀರು ಬಿಡ್ಲಿ ಹಂಗೆ. ಅಯ್ಯೋ ಎಂತ ಕೆಲಸ ಮಾಡಿದ್ಲು ಸರಸ್ವತಿ. ಹ್ಞೂ ಸರಿ ಸರಿ, ಹೋಗು ಹೋಗು ಹೋಗು.
ಹೇಳಮ್ಮ, ಏನೇ ಅದು ಬಾತು?
ಒಡವಿಗೆ ಬಾಕ್ಸೆ ಅವಳು ಇವಳಿಗೆ ಗೀತೆ ಕೊಟ್ಟಿರಲ್ಲ, ಬಾ ಬಾ ಬಾರೆ.
ಏ ಇಲ್ಲ, ಹೋಗ್ ಮನೆಗೆ ಹೋಗ್ಬೇಕು, ಆಮೇಲೆ ಬರ್ತೀನಿ ಇರೇ.
ಲೇ ಬಾರೆ,
ಆಮೇಲೆ ಬರ್ತೀನಿ ಇರು.
ಅಕ್ಕ ಗೋ. ಅಯ್ಯ ನೀನು ಮಕ್ ಮುಚ್ಚೋಗ ಹೋಗು, ನೀನು ಒಟ್ಟುದ್ದೋಗ. ಏನೇ ಬಂದಿರೋದು ನಿಂಕ? ಅಲ್ಲ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗಿದ್ದೀ ಅಂತ ಏನೇ ನಿಂಕ ಬಂದಿರೋದು? ಅಲ್ಲಕ್ಕ ಸುಕ್ನಾತಿ ಓಡಿಗಳು ಬಿಚ್ಚಿಸಿ ಕೊಡ್ತೀರಾ? ಮಗಳನ್ನ ಕರ್ಕೊಂಡು ಓಡೋಗ್ಬಿಟ್ಟವಳಲ್ಲಕ್ಕ, ಬಿಚ್ಚಿಸ್ಬಿಟ್ಟು ಕಿಲಿಗಿಂಗ ಬಿರೋಗಿಕ್ಕಿ ಬೀಗ ಹಾಕೊಂಬಿಟ್ಟವಳು ಬತ್ರಕ. ಹ್ಞೂ ನನ್ನ ಮಗಳು ಬರೋಗ ಕಳಿಸ್ತೀನಿ ನೀನು ಹೋಗು ಅಂತ ಕೇಳ್ತಾಳೆ ನನ್ನನ್ನು. ಅವಳಿಗೆ ನನ್ನೊಂದಾತ ಪಾಪ ನೋಡ್ದಾ? ಅದಕ್ಕೆ ನೀನು ಇಲ್ಲಿಂದ ಅಲ್ಗಂಟ ಹೋದ? ಅಲ್ಗಂಟ ಹೋದೇನೆ ಮಾನ ಮರ್ಯಾದೆ ಬಿಟ್ಟು ದೊಡ್ಡೋರು ಯಾವಾಗನ ಹೋಗೋಣ ಅವಾಗ ಇಸ್ಕೊಂಬಂದಿದ್ರೆ ಆ ಸರಿಲ್ಲ. ಇಲ್ಲಿಂದ ಅಲ್ಕ್ ಹೋಗೋಳೆ. ಥೂ, ಅದೇನು ಜನ್ಮನ ನಿನ್ನ ಜನ್ಮ. ಹೆಂಗೋ ಬಂದ್ವಲ್ಲ ಒಡಗ್ಲ ಬಿಡು. ಹ್ಞೂ ಲೆಕ್ಕ ಇದೇನೇ ವಾಂತಿಗೆ ಮಾಡ್ಕೊಂತವಳೆ ಇವಳು ಸ್ನೇಹಿ.
ಹ್ಞೂ ಹ್ಞೂ ಗುಂಡಜ್ಜಿ ಅಕ್ಕ.
ಯಾಕೆ?
ಅಕ್ಕೋ ಸ್ನೇಹಿ ಬಸ್ರಿ ಆಗ್ಬಿಟ್ಟವಳಕ್ಕೋ. ಲೇ ತಲೆ ಸುತ್ತದೇನೆ, ಲೇ ಸ್ನೇಹಿ ತಲೆ ಸುತ್ತದೆ ವಾಂತಿಗಳು ತಾನೇ ಇವಾಗ ನಿಂಕ? ಹ್ಞೂ ಅಕ್ಕ ಬಸ್ರಿ ಆಗ್ಬಿಟ್ಟವಳಕ್ಕೋ. ಎಂತ ಕೆಲಸ ಆಗೋಗ್ಬಿಡ್ತಕ್ಕ? ಹಾಂ ನಾಳೆ ನಾಳೆ ತಾವಳು ಮದುವೆ, ಇವಳು ಈ ಟೈಮಾಗ ಬಸ್ರಿ ಆಗ್ಬಿಟ್ಟವಳೆ. ಲೇ ಸರೋಜಿ, ನಿನ್ ಮಗ ಮುಚ್ಚೋಗ ಬಾರೆ ಬಾರೆ ಬಿರಿನ್ ಬಾರೆ. ಆಗೋ ಈ ಅಮ್ಮನ್ ಬಂದವಳೆ, ಏನಮ್ಮ ತಾಯಿ ಹಂಗ್ ಬಡ್ಕಂತ ಇದೆಯಾ? ಅಮ್ಮ ಲೇ ನಿನ್ ಮಗಳು ವಾಂತಿಗೆ ಮಾಡ್ಕೊಂತಾವಳೆ. ನೆನೆ ಏನ್ ಬೇಕು ಅದೆಲ್ಲ ಆಸಪಸ ಆಸಪಸ ತಿಂದವಳೆ, ಅದಕ್ಕೆ ವಾಂತಿಗ್ಲತ್ತವೆ. ಲೇ ನಂಗೆ ನನ್ನ ಮನೇಲೆ ನಿನ್ ಮಗಳು ಬಸ್ರಿ ಆಗ್ಬಿಟ್ಟವಳೆ. ಅಯ್ಯೋ ನಿನ್ ಬೈಕ್ ಮುನ್ನಾಗ ಏನ್ ಹಿಂಗ್ ಹೇಳ್ತಾ ಇದೀಯಾ? ಲೇ ಗುಂಡಿ ನೋಡೋಗು ಏನಂತ. ಲೇ ಸ್ನೇಹಿ ಬಾರ ಇಲ್ಲಿ. ಅಯ್ಯೋ ಬಸ್ರಿ ಆಗ್ಬಿಟ್ಟವಳಲ್ಲ, ಏನೇ ಮಾಡೋದು ಲೇ ಏನೇ ಮಾಡೋದು ಅಮ್ಮ? ಇನ್ ಎರಡು ದಿನದಾಗ ಅವಳಿಗೆ ಏತೇನೆ ಮದುವೆ ಬೇರೆ, ಇನ್ನೇನಿಲ್ಲ ಅಷ್ಟೇ. ಲೇ ಬಾರ ಇಲ್ಲ ಬೋಡಿ, ಲೇ ಬೈಲೆ. ಏ ಹೋಗ, ನಿಮ್ಗೆ ಮಾಡಕ್ಕೇನು ಕೆಲಸ ಇಲ್ಲ. ಮುಂದುವರಿಯುವುದು.